ಪರಿಶುದ್ಧಾತ್ಮನ ಒಂದು ಆಶ್ಚರ್ಯವಾದಂತ ಕೆಲಸ ಏನು ಗೊತ್ತಾ? ಗೋಡೆಯಾಗಿ ನಿಂತಿದ್ದನಂತೆ ಐಗುಪ್ತರಿಗೆ.
Yes.
ಅವರನ್ನ ಮುಟ್ಟದ ಹಾಗೆ ಕಾಪಾಡಿದನಂತೆ. ಇವರಿಗೆ ಮಾತ್ರ ಬೆಳಕು ಕೊಟ್ಟು ವೈರಿಗಳಿಗೆ ಕತ್ತಲು ಕೊಟ್ಟನಂತೆ.
Yes, amen, hallelujah.
hallelujah. ಯಾರ ಬಳಿ ಪರಿಶುದ್ಧಾತ್ಮನಿದ್ದಾನೋ ಅವರು Z+ ಸೆಕ್ಯೂರಿಟಿನಲ್ಲಿ ಇರ್ತಾರೆ. ಅವರನ್ನ ಮುಟ್ಟೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
Amen, amen. Amen, amen, hallelujah.
ಅಷ್ಟು ಮಾತ್ರವಲ್ಲ, ಜಕಾರ್ಯ ಪ್ರವಾದನೆ ಗ್ರಂಥ 4ನೇ ಅಧ್ಯಾಯದ 6ನೇ ವಚನದಲ್ಲಿ ಹೇಳಲ್ಪಡುತ್ತದೆ, ಬಲದಿಂದಲ್ಲ ಪರಾಕ್ರಮದಿಂದಲ್ಲ, ಎಲ್ಲ ಯೆಹೋವನ ಆತ್ಮನಿಂದಲೇ. ದೊಡ್ಡ ಬೆಟ್ಟವೇ ನೀನು ಜೆರುಬ್ಬಾಬೆಲನ ಮುಂದೆ ಎಷ್ಟರವನು, ನೀನು ಜೆರುಬ್ಬಾಬೆಲನ ಮುಂದೆ ನೆಲ ಸಮವಾಗುವೆ.
Yes.
ಈ ವಾಕ್ಯವನ್ನ ಯಾಕೆ ಹೇಳ್ತಾರೆ ಗೊತ್ತಾ? ಅಲ್ಲಿ ಕ್ರಿಯೆ ಮಾಡೋದು ಯಾರ್ರೀ?
Yes.
ಪರಿಶುದ್ಧಾತ್ಮನು. ಆಗ್ಲೇ ಹೇಳ್ದೆ, ಪರಿಶುದ್ಧಾತ್ಮನು ಯಾರು? ಡೈನಮೈಟ್ ಆಗಿದ್ದಾನೆ. ಡೈನಮೈಟ್ ಮುಂದೆ ಬೆಟ್ಟ ನಿಲ್ಲೋದಕ್ಕೆ ಆಗುತ್ತಾ? ಒಂದು ಸಾರಿ ಸಿಡಿದ್ರೆ ನಿಮ್ಮ ಮುಂದೆ ಇರುವಂತ ದಿಣ್ಣೆಗಳು ನೆಲಸಮವಾಗಿ ಹೋಗುತ್ತೆ ಯೇಸುವಿನ ನಾಮದಲ್ಲಿ.
Amen, amen.
ಪರಿಶುದ್ಧಾತ್ಮನು ನಿಮಗೆ ರಕ್ಷಣೆಯನ್ನು ಮಾತ್ರ ಕೊಡೋದಿಲ್ಲ, ಪರಿಶುದ್ಧಾತ್ಮನು ದಿಣ್ಣೆಗಳನ್ನ ಕೂಡ ಸಮ ಮಾಡುತ್ತಾನೆ. ನಿಮ್ಮ ತಡೆಗಳನ್ನ ಒಡೆದು ಹಾಕುವಂತವನಾಗಿದ್ದಾನೆ.
Amen. Amen, amen.
ಪರಿಶುದ್ಧಾತ್ಮನು ನಿಮ್ಮನ್ನ ಕ್ರಿಸ್ತನ ಬಳಿಗೆ ಕರೆದುಕೊಂಡು ಹೋಗುತ್ತಾನೆ. ಕ್ರಿಸ್ತನನ್ನು ನಿಮ್ಮೊಳಗೆ ಜೀವಿಸುವ ಹಾಗೆ ಮಾಡುತ್ತಾನೆ.
Amen.
ಆಗ ನಿಮ್ಮ ಕೈಗಳು ಕ್ರಿಸ್ತನ ಕೈಗಳಾಗಿ ಮಾರ್ಪಡುತ್ತೆ, ನಿಮ್ಮ ಕಣ್ಣುಗಳು ಕ್ರಿಸ್ತನ ಕಣ್ಣುಗಳಾಗಿ ಮಾರ್ಪಡುತ್ತೆ, ನಿಮ್ಮ ಕಾಲ್ಗಳು ಕ್ರಿಸ್ತನ ಕಾಲಾಗಿ ಮಾರ್ಪಡುತ್ತೆ.
Amen, amen. Amen, amen.
ಆಗ ನೀವು ನಡೆದಾಡುವಾಗಲೆಲ್ಲ ಪಾತಾಳವು ನಡಗುತ್ತೆ, ನೀವು ಕೈ ಎತ್ತುವಾಗಲೆಲ್ಲ ಆಕಾಶದ ಮಂಡಲದ ಶಕ್ತಿಗಳು ನಡಗುತ್ತವೆ, ನೀವು ಮಾತನಾಡುವಾಗ ಬಂಧನಗಳು ಬಿಡುಗಡೆಯಾಗುತ್ತೆ ಯೇಸುವಿನ ನಾಮದಲ್ಲಿ.
Amen. Amen, amen. Amen, amen. Thank you, Jesus. Yes.
ಇದೆಲ್ಲ ಆಗೋದು ಒಬ್ಬರಿಂದಲೇ,
Yes.
ಪರಿಶುದ್ಧಾತ್ಮನಿಂದ,
Yes, amen.
ಪರಿಶುದ್ಧಾತ್ಮನಿಂದ. ಹಾಗಾಗಿ ಪ್ರೀತಿಯುಳ್ಳ ದೈವ ಮಕ್ಕಳೇ, ಪರಿಶುದ್ಧಾತ್ಮನನ್ನ ಕಡೆಗಣಿಸಬೇಡ್ರಿ. ಯಾವ ಪಾಪಕ್ಕೆ ಬೇಕಾದ್ರೂ ದೇವರು ಕ್ಷಮೆ ಮಾಡ್ತಾರಂತೆ. ಪರಿಶುದ್ಧಾತ್ಮನನ್ನ ಮಾತ್ರ ನೋಯಿಸಿದ್ರೆ ನೋ ಫರ್ಗಿವ್ನೆಸ್. ಎಂತ ಭಯಂಕರವಾದ ವಚನ ಗೊತ್ತಾ ಇದು?
Yoppo.
ಅಲ್ಲ, ವಚನಕ್ಕಿಂತ ಎಂತ ಭಯಂಕರವಾದಂತ ಪದ ಗೊತ್ತಾ? ನೋ ಫರ್ಗಿವ್ನೆಸ್, ಕ್ಷಮಾಪಣೆ ಅನ್ನೋದು ಇಲ್ಲ. ಅಯ್ಯೋ, ಕ್ಷಮಾಪಣೆ ಇಲ್ಲದೆ ಹೋದ್ರೆ ನಾನು ನೀನು ಕ್ರಿಸ್ತನನ್ನ ಕಾಣೋದು ಹೇಗೆ?
Yes.
ಬಲ ನಂಬಿಗಸ್ತ ಆಳೆ ಅಂತ ಯೇಸು ಸ್ವಾಮಿ ನಮ್ಮನ್ನ ತಟ್ಟೋದು ಹೇಗ್ರಿ?
Yes.
ಆ ಸಂತೋಷದ ದಿನವನ್ನ ನಾವು ನೋಡೋದು ಹೇಗೆ? ಪರಿಶುದ್ಧಾತ್ಮನ ಹೊರತು ಇವೆಲ್ಲ ಆಗುತ್ತೆ ಅಂತ ನೀವು ಅಂದುಕೊಳ್ತಾ ಇದ್ದೀರಾ?
Yes.
ಈ ಕಡೆ ಕಾಲದಲ್ಲಿ ನಾವು ಕ್ರಿಸ್ತನ ರೀತಿಯಲ್ಲಿ ಜೀವಿಸಬೇಕಂದ್ರೆ ನಮಗೆ ಪರಿಶುದ್ಧಾತ್ಮನ ಅಭಿಷೇಕ ಅವಶ್ಯಕತೆ ಇದೆ. ಈ ಕಡೆ ಕಾಲದಲ್ಲಿ ನಮ್ಮ ಜೀವಿತದಲ್ಲಿ ಕ್ರಿಸ್ತನು ಮಾಡುವಂತ ಕೆಲಸಗಳನ್ನ ಗುರುತು ಹಿಡಿಯಬೇಕಾದ್ರೆ ನಮಗೆ ಪರಿಶುದ್ಧಾತ್ಮನ ಅವಶ್ಯಕತೆ ಇದೆ. ಈ ಕಡೆ ಕಾಲದಲ್ಲಿ ನಮ್ಮ ವಿರುದ್ಧವಾಗಿ ನಿಂತಿರುವಂತ ವೈರಿಗಳನ್ನ ಸೋಲಿಸಬೇಕಂದ್ರೆ ನಮಗೆ ಪರಿಶುದ್ಧಾತ್ಮನ ಅವಶ್ಯಕತೆ ಇದೆ. ಈ ಕಡೆ ಕಾಲದಲ್ಲಿ ಈ ಅಂಧಕಾರದ ಜಗತ್ತಿನಲ್ಲಿ ನಮಗೆ ರಕ್ಷಣೆ ಬೇಕು ಅಂದ್ರೆ ಅದಕ್ಕೆ ಪರಿಶುದ್ಧಾತ್ಮನ ಅವಶ್ಯಕತೆ ಇದೆ.
Yes, amen. Amen. Amen, amen.
ಯಾವಾಗ ನೀವು ಪರಿಶುದ್ಧಾತ್ಮ ಪ್ರೇರಿತರಾಗಿ ಸಿಮಿಯೋನನ ರೀತಿಯಲ್ಲಿ ಇರ್ತೀರೋ, ಗಮನವಿಟ್ಟು ಕೇಳಿ, ಒಳ್ಳೆ ಸಂಗತಿಯನ್ನು ಹೇಳ್ತಾ ಇದ್ದೇನೆ. ಯಾವಾಗ ಪರಿಶುದ್ಧಾತ್ಮ ಪ್ರೇರಿತರಾಗಿ ಸಿಮಿಯೋನನ ರೀತಿಯಲ್ಲಿ ಇರ್ತೀರೋ, ಸಿಮಿಯೋನನಿಗೆ ವಾಗ್ದಾನ ಮಾಡಿ ಅದನ್ನ ನೆರವೇರಿಸೋ ತನಕ ಹೇಗೆ ದೇವರು ಅವನನ್ನ ಪರಲೋಕಕ್ಕೆ ಕರೆದುಕೊಂಡು ಹೋಗಲಿಲ್ಲವೋ, ಹಾಗೆ ನಿಮ್ಮ ಮೇಲೆ ಬಂದಿರುವಂತ ಒಂದೊಂದು ಪ್ರವಾದನೆಗಳು, ಒಂದೊಂದು ವಾಗ್ದಾನಗಳು ನೆರವೇರೋ ತನಕ ನೀವು ಈ ಭೂಮಿಯನ್ನ ಬಿಟ್ಟು ಹೋಗೋದಿಲ್ಲ.
Amen, amen, hallelujah.
ಯಾರು ನಿಮ್ಮ ಪ್ರಾಣವನ್ನ ಕಸಿದುಕೊಳ್ಳೋದಕ್ಕೆ ಆಗೋದಿಲ್ಲ.
ಸಾಧ್ಯವಿಲ್ಲ. Yes.
ಯಾವ ಆಕ್ಸಿಡೆಂಟ್ ಆಗಲಿ, ಯಾವ ಮಾಟ ಮಂತ್ರ ಆಗಲಿ, ಯಾವ ರೋಗಗಳಾಗಲಿ, ಯಾವ ಕ್ಯಾನ್ಸರ್ ಆಗಲಿ, ಯಾವ ಹಾರ್ಟ್ ಅಟ್ಯಾಕ್ ಆಗಲಿ, ಪರಿಶುದ್ಧಾತ್ಮನು ನಿಮ್ಮ ಮೇಲೆ ಇರುವುದಾದ್ರೆ ಆತನು ಹೋರಾಡಿ ನಿಮ್ಮ ಪ್ರಾಣವನ್ನ ತಿರುಗಿ ತೆಗೆದುಕೊಂಡು ಪುನರುತ್ಥಾನ ಮಾಡ್ತಾನೆ.
Yes. Yes. Amen, amen. Thank you, Jesus. Amen.
ಯಾಕಂದ್ರೆ ಪರಿಶುದ್ಧಾತ್ಮನೇ ಸತ್ತಂತ ಯೇಸುವನ್ನ ಪುನರುತ್ಥಾನಗೊಳಿಸಿದ್ದು.
Hallelujah. ಸ್ತೋತ್ರ. Amen.
ಅದೇ ಪುನರುತ್ಥಾನದ ಆತ್ಮವು ಇವತ್ತು ನಿಮ್ಮ ಮಧ್ಯದಲ್ಲಿ ಚಲಿಸುತ್ತಾ ಇದ್ದಾನೆ.
Amen, amen. Thank you, Jesus.
ಹಾಗಾಗಿ ಹೆದರಬೇಡ್ರಿ. ಯಾರ್ಯಾರಿಗೆ ಭಯ ಆಗ್ತಿದ್ಯೋ ನನಗೆ ಗೊತ್ತಿಲ್ಲ. ಇಲ್ಲಿ ಕೆಲವರಲ್ಲಿ ಭಯ ಇದೆ, ನಾನ್ ಸತ್ತು ಹೋಗ್ಬಿಟ್ರೆ, ನಾನು ಅಲ್ಲಿ ಹೋಗ್ಬೇಕಾದ್ರೆ ಏನಾದ್ರೂ ಆಗ್ಬಿಟ್ರೆ, ಅದಕ್ಕಿಂತ ಹೆಚ್ಚಿನದಾಗಿ ನಾನು ಯಾವುದಕ್ಕೂ ಲಾಯಕ್ಕಿಲ್ಲ, ಇದ್ರ ಬದಲು ಸತ್ತು ಹೋದ್ರೆ ಸಾಕು ಅಂತ ನಿಮ್ಮ ಮೇಲೆ ಮಾತನಾಡಿಕೊಂಡಿರುವಂತ, ನಿಮ್ಮ ದೇಹದ ಮೇಲೆ, ನಿಮ್ಮ ಜೀವಿತಗಳ ಮೇಲೆ ಮಾತನಾಡಿಕೊಂಡಿರುವಂತ ಪ್ರೀತಿಯುಳ್ಳ ದೈವ ಮಕ್ಕಳೇ, ನಿಮ್ಮನ್ನ ದೇವರು ಸಾಯೋದಕ್ಕೆ ಕರೆದುಕೊಂಡು ಬಂದಿಲ್ಲ. ನಿಮ್ಮನ್ನ ಜೀವಿಸೋದಕ್ಕೂ ಸಮೃದ್ಧಿಯಾದಂತ ಜೀವನನ ನಡೆಸಬೇಕಂತ ದೇವರು ನಿಮ್ಮನ್ನ ಸೃಷ್ಟಿ ಮಾಡಿದ್ದು.
Yes, amen.
ಹಾಗಾಗಿ ಸಾಯುವಂತ ಮಾತುಗಳನ್ನ ಆಡಬೇಡ್ರಿ.
Amen. Yes.
ಜೀವ ಕೊಡುವಂತ ಯೇಸು ಸ್ವಾಮಿ, ಅದನ್ನ ನಡೆಸಿಕೊಡುವಂತ ಪರಿಶುದ್ಧಾತ್ಮನು ಇವತ್ತು ನಿಮ್ಮ ಮಧ್ಯದಲ್ಲಿ ಚಲಿಸುತ್ತಾ ಇದ್ದಾನೆ.
Yes, thank you, Jesus.
ಇವತ್ತು ಯಾವುದೇ ರೋಗದಲ್ಲಿ ನೀವು ಬಂದಿರಬಹುದು, ಯಾವುದೇ ಕಣ್ಣೀರಲ್ಲಿ ಬಂದಿರಬಹುದು.
Amen, amen.